ನಮಸ್ಕಾರ ಗೆಳೆಯರೆ, Just Kannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ದೇವನಹಳ್ಳಿ ತಾಲೂಕು ವಿಜಯಪುರ ಸುಮಾರು ಸಾವಿರದ ಇನ್ನೂರು ವರ್ಷಗಳಷ್ಟು ಇತಿಹಾಸವನ್ನು ಹೊಂದಿರುವಂಥ ಪುರಾತನ ಗ್ರಾಮ. ಇವತ್ತೊಂದು ತಾಲೂಕು ಲೆವೆಲ್ಗೆ ಡೆವಲಪ್ ಆಗಿದೆ. ನೋಡಿ, ಈ ಊರಲ್ಲಿ ಪ್ರಾಚೀನ ಕಾಲದ ಹಲವು ದೇವಸ್ಥಾನಗಳು, ವೀರಗಲ್ಲುಗಳು, ಶಾಸನಗಳೆಲ್ಲ ಸಿಕ್ಕಿದ್ದಾವೆ. ಗಂಗರ ಕಾಲದಿಂದ ಹಿಡಿದು ಆವತಿ ನಾಡಪ್ರಭುಗಳ ಕಾಲದವರೆಗೂ ಕೂಡ ಈ ಒಂದು ಪ್ರದೇಶ ಆಳ್ವಿಕೆಗೆ ಒಳಪಟ್ಟಿತ್ತು. ಇಂಥ ಒಂದು ಊರಲ್ಲಿ ಈಗ ನಾನು ಹಿಂಭಾಗದಲ್ಲಿ ಒಂದು ದೇವಸ್ಥಾನ ನೋಡ್ತಾ ಇದ್ದೀರಾ, ಇದು ವಡಿಗೇನಹಳ್ಳಿ ಬೀರೇಶ್ವರ ದೇವಸ್ಥಾನ ಅಂತ. ಇದು ವಡಿಗೇನಹಳ್ಳಿ ಏನಪ್ಪ ಇದು ವಿಜಯಪುರದಲ್ಲಿ ವಡಿಗೇನಹಳ್ಳಿ ಅಂತ ಏನಕ್ಕೆ ಬೋರ್ಡ್ ಹಾಕಿದ್ದಾರೆ ಅಂತ ನಿಮಗೆಲ್ಲ ಆಶ್ಚರ್ಯ ಆಗ್ತಾ ಇರ್ಬೋದು. ಇದು ಸ್ವಾತಂತ್ರ್ಯಕ್ಕೆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ಇದು ವಡಿಗೇನಹಳ್ಳಿ ಅಂತ ಕರೀತಾ ಇದ್ರು. ಆಮೇಲೆ ಇದನ್ನ ವಿಜಯಪುರ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೂ ಒಂದು ಕತೆ ಇದೆ, ಅದಕ್ಕೆ ಇನ್ನೊಂದು ವಿಡಿಯೋ ಬೇಕಾದ್ರೆ ಮಾಡ್ತೀನಿ ನಾನು. ಆದರೆ ಈಗ ವಡಿಗೇನಹಳ್ಳಿ ಬೀರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ ನಾನು. ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ನಮಗೆ ಕರ್ನಾಟಕದಲ್ಲಿರುವಂಥ ಹಲವಾರು ಬೀರೇಶ್ವರ ದೇವಸ್ಥಾನಗಳ ಸುತ್ತಮುತ್ತ ಈ ವೀರಗಾರರ ಕಲ್ಲುಗಳನ್ನು ನೆಟ್ಟಿರ್ತಾರೆ. ಸೊ ಇಲ್ಲೂ ಕೂಡ ಅದೇ ಥರದ ವಿಶೇಷವಾದ ಕಲ್ಲುಗಳನ್ನು ನಾವು ಕಾಣಬಹುದು. ದೇವಸ್ಥಾನ ಸುತ್ತಮುತ್ತ ಎಲ್ಲ ಇದ್ದಾವೆ. ಬೆಂಗಳೂರಲ್ಲಿ ಕೂಡ, ಬೆಂಗಳೂರು ಸಂಪಂಗಿ ಟ್ಯಾಂಕಲ್ಲಿ ಕೂಡ ಒಂದು ಬೀರೇಶ್ವರ ದೇವಸ್ಥಾನ ಇದೆ. ಅಲ್ಲೂ ಕೂಡ ಇದೇ ರೀತಿ ಹಲವಾರು ಕಲ್ಲುಗಳನ್ನು ನೀವು ನೋಡಬಹುದು. ಇನ್ನೂ ವಿಶೇಷ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಂಗಳೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಕೋಲಾರ ಈ ಭಾಗದಲ್ಲಿ ವೀರಗಾರರ ಗುಡಿಗಳು ಅಂತ ನಾವು ನೋಡ್ತೀವಿ. ವೀರರ ಗುಡಿಗಳು ಅಂತ ನೋಡ್ತೀವಿ. ಒಂದು ಕಲ್ಲನ್ನು ಇಟ್ಟು, ಕೆತ್ತನೆ ಮಾಡಿರುವಂಥ ಕಲ್ಲನ್ನು ಇಟ್ಟು ಅದ್ರ ಮೇಲ್ಗಡೆ ಒಂದು ಚಪ್ಪಡಿ, ಎಡೆ ಎರಡು ಕಡೆ ಒಂದು ಚಪ್ಪಡಿಯನ್ನು ಇಟ್ಟು ಸಣ್ಣದಾಗಿ ಗೂಡು ಥರ ಮಾಡಿರ್ತಾರೆ. ನೋಡೋಕ್ಕೆ ದೂರಕ್ಕೆ ಚಿಕ್ಕದಾಗಿರೋ ಡಾಲ್ಮನ್ ಥರ ಕಾಣಿಸುತ್ತೆ ಅದು. ಆದರೆ ಅದನ್ನು ವೀರರ ಗುಡಿ ಅಂತ ಕರೀತಾರೆ. ಅದು ಒಂದು ಎರಡು ಸಂಖ್ಯೆನಲ್ಲ, ನೂರಾರು ಸಂಖ್ಯೆನಲ್ಲಿ ಸಿಕ್ಕಿರುವಂಥ ಹಲವಾರು ಸ್ಥಳಗಳು ನಮಗಿದ್ದಾವೆ. ಇಲ್ಲೇ ಹೊಸಕೋಟೆ ತಾಲೂಕು ಹತ್ರ ದೊಡ್ಡ ಹುಲ್ಲೂರು ಅಂತಿದೆ, ಅಲ್ಲೂ ಕೂಡ ನೂರಕ್ಕಿಂತ ಹೆಚ್ಚಿನ ಈ ರೀತಿಯ ವೀರರ ವೀರಗಾರರ ಗುಡಿಗಳನ್ನು ನೋಡ್ಬೋದು. ಮತ್ತು ದೇವನಹಳ್ಳಿ ತಾಲೂಕಿನ ನಲ್ಲೂರಿನಲ್ಲಿ ಕೂಡ ಇದೇ ರೀತಿಯ ಹಲವಾರು ಸಂಖ್ಯೆಯ ವೀರರ ಗುಡಿಗಳನ್ನು ನಾವು ಕಾಣ್ಬೋದು. ಹಾಗೆ ದೊಡ್ಡಬಳ್ಳಾಪುರ ಹತ್ರ ಕೂಡ ತುಂಬ ಇದ್ದಾವೆ. ನೋಡಿ, ಇದು ವಿಜಯಪುರದ ಬೀರೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಹತ್ರ ಕೂಡ ನಾವು ಹಲವಾರು ರೀತಿಯ ವೀರರ ಗುಡಿಗಳನ್ನು ನೋಡಬಹುದು. ಈ ವಿಶೇಷ ಏನು ಅಂದರೆ, ಈ ಒಂದು ದೇವಸ್ಥಾನದ ವಿಶೇಷ ಏನು ಅಂದರೆ, ಇವೆಲ್ಲ ಇಲ್ಲಿರುವಂಥ ಬಹುಪಾಲು ವೀರಗಾರರ ಗುಡಿಗಳನ್ನು ಕಲ್ಲುಗಳೇನು ಕೆತ್ತನೆ ಮಾಡಿರೋದು ಇದಾವಲ್ಲ, ಇದೆಲ್ಲ ಸುಮಾರು ಇನ್ನೂರು ಮುನ್ನೂರು ವರ್ಷಗಳಷ್ಟು ಹಿಂದೆ ಹಾಕ್ಸಿರುವಂಥದ್ದು. ಇಲ್ಲಿನ ವಿಶೇಷ ನೋಡಿ, ಇದು ಇತ್ತೀಚೆಗೆ ಹಾಕ್ಸಿರುವಂಥದ್ದು. ನೋಡಿ, ವೀರಗಾರರು ಅಂತ ಬರೆದಿದ್ದಾರೆ. ಅಲ್ಲೂ ಕೂಡ ಇನ್ನೊಂದಿದೆ, ತೋರಿಸ್ತೀನಿ ನೋಡಿ. ಇದನ್ನ ಇತ್ತೀಚೆಗೆ ಯಾವುದೋ ಒಂದು ಫ್ಯಾಮಿಲಿಯವರು ಈ ಕಲ್ಲನ್ನು ಹಾಕ್ಸಿರುವಂಥದ್ದು. ನೋಡಿ, ಎಷ್ಟು ಅದ್ಭುತವಾಗಿದೆ ಅಂದರೆ, ಈ ಪದ್ಧತಿ ನೂರಾರು ವರ್ಷಗಳಿಂದ ನಡ್ಕೊಂಬಂದು ಈಗಲೂ ಕೂಡ ಕೆಲವು ಮನೆತನದವರು ಫಾಲೋ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನು ಈ ವೀರರ ಗುಡಿಗಳು? ನೋಡಿ, ಬೀರೇಶ್ವರ ಅಂದರೆ ಕುರುಬರ ಆರಾಧ್ಯ ದೈವ ಬೀರೇಶ್ವರ, ಅವರ ವಂಶಿಕರು ಈ ರೀತಿಯ ಕಲ್ಲುಗಳನ್ನು ಹಾಕ್ಸಿರೋದು ನಮಗೆ ಹಲವಾರು ಕಡೆ ಕಂಡು ಬರುತ್ತೆ. ನೋಡಿ, ಏನಪ್ಪ ಇದು ವೀರಗಾರರ ವೀರರ ಗುಡಿಗಳ ಲಕ್ಷಣಗಳು ಏನು ಅಂದರೆ, ಮುಖ್ಯವಾಗಿ ನಮಗೆ ಒಬ್ಬ ವೀರ ನಮಗೆ ಇದು ಈ ಕಲ್ಲಲ್ಲೇ ತೋರಿಸ್ತೀನಿ ನಾನು. ನೋಡಿ, ಒಬ್ಬ ವೀರ ನಿಂತಿರೋವಂಥದ್ದು, ಇದು ಹೊಸ ಕಲ್ಲಾಗಿದೆ. ನೋಡಿ, ಹಳೆ ಕಾಲದ ಕಲ್ಲುಗಳಲ್ಲಿ ನೋಡಿ ಒಬ್ಬ ವೀರ ಬಿಲ್ಲು, ಬಾಣ, ಕತ್ತಿ ಈ ರೀತಿಯಾಗಿ ಹಿಡ್ಕೊಂಡು ನಿಂತಿರುವಂಥದ್ದು. ಸಾಮಾನ್ಯವಾಗಿ ನಮಗೆ ಜೋಡಿ ಶಿಲ್ಪಗಳು ಕಂಡು ಬರ್ತವೆ. ಜೋಡಿ ಶಿಲ್ಪಗಳೇನು ಅಂದರೆ ಒಬ್ಬ ವೀರ ಅಂದರೆ ಪುರುಷ ಶಿಲ್ಪ ಕತ್ತಿಯನ್ನು ಆಯುಧಗಳನ್ನು ಇಟ್ಕೊಂಡು ನಿಂತಿರುವಂಥದ್ದು. ಆತನ ಪಕ್ಕದಲ್ಲಿ ಸ್ತ್ರೀ ಶಿಲ್ಪ, ಮಹಿಳೆ, ಆತನ ಪತ್ನಿ ಇರಬಹುದು, ಸ್ತ್ರೀ ಶಿಲ್ಪ ಇರೋದು ಸಾಮಾನ್ಯವಾಗಿ ನಮಗೆ ಈ ವೀರರ ಗುಡಿಗಳಲ್ಲಿ ಕಂಡುಬರುವಂಥ ಒಂದು ಲಕ್ಷಣ. ಅದೇ ರೀತಿ ನಮಗೆ ಇಲ್ಲಿ ಈ ದೇವಸ್ಥಾನದ ಸುತ್ತಮುತ್ತ ತುಂಬ ಇದ್ದಾವೆ. ಎಷ್ಟೊಂದು ಇದ್ದಾವೆ ಅಂತ ಹೇಳಿದ್ರೆ ನೋಡಿ, ನಿಮಗೆ ಬಿಗಿನಿಂಗಿಂದ ತೋರಿಸ್ತೀನಿ ಇಲ್ಲಿ. ಸ್ನೇಹಿತರೆ ನೋಡಿ, ಈ ಒಂದು ದೇವಸ್ಥಾನದ ಕಟ್ಟೆಗೆ ಒರಗಿಸಿರೋ ಥರ ಈ ನಮ್ಮ ವೀರಗಾರರ ಗುಡಿಗಳು ಕಂಡು ಬರ್ತವೆ, ಕಲ್ಲುಗಳು. ನಾನು ಈಗ ನಿಮಗೆ ಈಗಾಗಲೇ ಹೇಳಿದಾಗೆ ಪ್ರತಿಯೊಂದು ಕಲ್ಲಿನಲ್ಲೂ ಒಬ್ಬ ಅಂದರೆ ಏಕಾಂಗಿಯಾಗಿರುವಂತಹ ಪುರುಷ ಶಿಲ್ಪ ಇರುತ್ತೆ, ಆಯುಧಗಳನ್ನು ಇಟ್ಕೊಂಡು, ಇಲ್ಲ ಪುರುಷ ಶಿಲ್ಪದ ಪಕ್ಕದಲ್ಲಿ ಸ್ತ್ರೀ ಶಿಲ್ಪ ಕೂಡ ಇರುತ್ತೆ ಅಂತ ಕಲ್ಲುಗಳಿವು. ನೋಡಿ, ಏನಕ್ಕೆ ಈ ಸ್ಪೆಷಲಾಗಿ ಅದು ಈ ಕುರುಬ ಜನಾಂಗದವರು ಯಾಕೆ ಈ ವೀರರ ಗುಡಿಗಳನ್ನು ಹಾಕಿಸ್ತಾ ಇದ್ರು ಅಂದರೆ, ನೋಡಿ, ಆಗಿನ ಕಾಲದಲ್ಲಿ ಆ ಕುರಿಗಳನ್ನು ಮೇಯಿಸ್ಕೊಂಡು ಊರಿಂದ ಹೊರಗಡೆಗೆ ಹೋಗಬೇಕಾಗಿತ್ತು. ಆಗ ಈ ಕಾಡು ಪ್ರಾಣಿಗಳ ದಾಳಿ ನಡೀತಾ ಇತ್ತು. ಅವುಗಳು ಅವುಗಳಿಂದ ತಮ್ಮ ಕುರಿಗಳನ್ನು ಪ್ರಾಣಿಗಳನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ತಮ್ಮ ಹಿರಿಯರು, ಗತಿಸಿದಂಥ ಹಿರಿಯರು ಬಂದು ನಾವು ನಮ್ಮನ್ನು ತಮ್ಮನ್ನು ಮತ್ತು ತಮ್ಮ ಪ್ರಾಣಿಗಳನ್ನು ಕಾಪಾಡಲಿ ಅನ್ನೋ ಒಂದು ಉದ್ದೇಶಕ್ಕೆ ಊರಿಂದ ಹೊರಭಾಗದಲ್ಲೇ ಹೆಚ್ಚಾಗಿ ಈ ರೀತಿಯ ವೀರಗಾರರ ಗುಡಿಗಳನ್ನು ಹಾಕಿಸ್ತಾ ಇದ್ರು ಅಂತ ಒಂದು ಕತೆ ಇದೆ. ಇನ್ನೊಂದೇನು ಅಂದರೆ, ಈ ಕುರುಬರಲ್ಲಿ ಅಥವಾ ಬೇಡರಲ್ಲಿ ಬೇಡರಲ್ಲಿ ಕೂಡ ಈ ಥರ ಕಲ್ಲುಗಳನ್ನು ಹಾಕ್ಸಿರೋ ಹಾಕುವಂಥ ಒಂದು ಪದ್ಧತಿ ಕೂಡ ಇದೆ. ಯಾರಾದರೂ ಮದುವೆ ಆಗದೆ ತೀರ್ಕೊಂಡಾಗ ಅವ್ರಿಗೂ ಕೂಡ ಅವ್ರ ನೆನಪಲ್ಲಿ ಕೂಡ ಒಂದು ಕಲ್ಲುಗಳ ಕಲ್ಲನ್ನು ಹಾಕ್ಸುವಂಥ ಒಂದು ಪದ್ಧತಿ ಕೂಡ ಇತ್ತು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇವರು ಯಾರು ಯುದ್ಧಗಳಲ್ಲಿ ಹೋರಾಡಿ ಸಾವನ್ನಪ್ಪಿರುವಂಥ ಕಲ್ಲುಗಳಲ್ಲ ಇವು, ಅದಕ್ಕೆ ವೀರಗಲ್ಲುಗಳು ಅಂತಾರೆ. ಅದು ವೀರಗಲ್ಲುಗಳ ಲಕ್ಷಣಗಳೇ ಬೇರೆ ಥರ ಇರುತ್ತವೆ. ಅದೇ ಇವೆಲ್ಲನೂ ವೀರಗಾರರ ಗುಡಿಗಳು. ಇದರಲ್ಲಿ ನಮಗೆ ninety nine point nine percent ಶಾಸನ ಎಲ್ಲೂ ಕಂಡು ಬರೋದಿಲ್ಲ. ಎಲ್ಲೋ ಕೆಲವು ಕಡೆ ಅದ್ರ ಮೇಲ್ಗಡೆ ಅದು ಯಾವ ಊರಿನವ್ರದ್ದು ಅಂತ ಬರ್ಸಿರೋದು, ಅಕಸ್ಮಾತ್ ಆ ಹಿರಿಯರ ಹೆಸರುಗಳನ್ನು ಹಾಕ್ಸಿರೋಂಥ ಕಲ್ಲುಗಳು ಮಾತ್ರ ಕೆಲವು ಕಡೆ ಕಂಡು ಬರ್ತವೆ. ಅದು ಬಿಟ್ಟರೆ ನಮಗೆ ಮಿಕ್ಕಿದ ಭಾಗ ಎಲ್ಲ ಕಂಡು ಬರೋದು ಏನು ಶಾಸನ ಇಲ್ಲದೇ ಇರುವಂಥ ಈ ರೀತಿಯ ಪ್ಲೈನ್ ಕಲ್ಲಿನ ಮೇಲೆ, ಗ್ರಾನೈಟ್ ಕಲ್ಲಿನ ಮೇಲೆ ಕೆತ್ತನೆ ಮಾಡಿರುವಂಥದ್ದು. ನೋಡಿ, ಇದೆಲ್ಲ ವಿಜಯನಗರೋತ್ತರ ಕಾಲದಿಂದ ಶುರುವಾಗಿರುವಂಥದ್ದು. ಅಂದರೆ ಸುಮಾರು ಒಂದು ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ ಈ ಒಂದು ಪದ್ಧತಿ ಶುರುವಾಗಿರುವಂಥದ್ದು. ಈಗಲೂ ಕೂಡ ನಡ್ಕೊಂಬರ್ತಾ ಇದೆ. ಹೊಸ ಕಲ್ಲುಗಳನ್ನು ನೀವು ನೋಡಿದ್ರೆ ಇಲ್ಲೂ ಒಂದು ಕೂಡ ಒಂದು ಹೊಸ ಕಲ್ಲನ್ನು ಹಾಕಿದ್ದಾರೆ. ಆದರೆ ಅವ್ರು ಯಾರ ಫ್ಯಾಮಿಲಿ ಅನ್ನೋದು ಇಲ್ಲಿ ಏನು ಬರೆದಿಲ್ಲ ಅವರು. ನೀವು ನೋಡ್ತಾ ಇದ್ದೀರಾ, ಇದು ಇತ್ತೀಚೆಗೆ ಹಾಕ್ಸಿರುವಂಥದ್ದು ಒಂದು ಪುರುಷ ಶಿಲ್ಪ ಮತ್ತು ಸ್ತ್ರೀ ಶಿಲ್ಪ. ಇಲ್ಲಿ ಇಬ್ಬರು ಕೂಡ ಆಯುಧಗಳನ್ನು ಇಟ್ಕೊಂಡಿದ್ದಾರೆ, ಕತ್ತಿಗಳನ್ನು ಇಟ್ಕೊಂಡಿರುವಂಥದ್ದು. ಬಹುಶಃ ಅವರೇನಾದರೂ ಈ ಕಲ್ಲು ಯಾರು ಹಾಕ್ಸಿದ್ರು ಅವ್ರೇನಾದರೂ ಸಿಕ್ಕಿದ್ರೆ ಅವ್ರು ಕೇಳ್ಬೋದು ಯಾವ ಯಾವ ಕಾರಣಕ್ಕೋಸ್ಕರ ಈ ಕಲ್ಲನ್ನು ಹಾಕ್ಸಿದ್ದಾರೆ ಅಂತ. ಸೊ ಅದರಿಂದ ಇನ್ನೂ ಮಾ ಹೆಚ್ಚಿನ ಮಾಹಿತಿ ಸಿಗ್ಬೋದು ಅಂತ ಅನಿಸುತ್ತೆ. ಅದರ ಹೊರತು ಇಲ್ಲಿರುವಂಥ ಎಲ್ಲ ಕಲ್ಲುಗಳು ಸುಮಾರು ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ ಹಾಕ್ಸಿರುವಂಥದ್ದು. ನೋಡಿ, ಇಲ್ಲಿ ಒಂದು ಚಿಕ್ಕದಾಗಿ ಗುಡಿ ಕಟ್ಟಿದ್ದಾರೆ, ಶ್ರೀ ವೀರಗಾರರ ಗುಡಿ, ಎ ರಂಗನಾಥಪುರದವರಿಂದ. ಸೊ ಅವರು ಮಾಡಿಸಿರುವಂಥ ಒಂದು ಗುಡಿ ಇದು. ಇದರಲ್ಲಿ ಸ್ತ್ರೀ ಸ್ತ್ರೀ ಶಿಲ್ಪ ಮತ್ತು ಪುರುಷ ಶಿಲ್ಪ ಎರಡೂ ಇದೆ. ಆ್ಯಸ್ ಯೂಶುವಲ್ ಆಯುಧಗಳನ್ನು ಇಟ್ಕೊಂಡಿರುವಂಥದ್ದು. ನಿಮ್ಮೂರಲ್ಲಿ ಕೂಡ ಈ ಥರ ಬೀರಪ್ಪನ ದೇವಸ್ಥಾನ ಇದ್ದರೆ ಅಲ್ಲೂ ಕೂಡ ಈ ಥರದ ರಚನೆಗಳನ್ನು ನೀವು ಸಾಮಾನ್ಯವಾಗಿ ಕಾಣಬಹುದು. ಅದರಲ್ಲೇ ಊರಿಂದ ಹೊರಗಡೆ ಕೂಡ ಈ ರೀತಿಯ ವೀರಗಾರರ ಗುಡಿಗಳು ಅಂತ ಒತ್ತೊತ್ತಾಗಿ ಒಂದೇ ಕಡೆ ನೂರು, ನೂರೈವತ್ತು, ಇನ್ನೂರವರೆಗೂ ಕೂಡ ಈ ರೀತಿಯ ಗುಡಿಗಳನ್ನು ಮಾಡಿಟ್ಟಿರ್ತಾರೆ. ಮತ್ತು ಅಲ್ಲಿ ಯಾವ ಊರಿನವರು ಅದನ್ನು ಆರಾಧನೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಅವರಲ್ಲಿ ಬರೆದಿರ್ತಾರೆ. ದೇವನಹಳ್ಳಿ ತಾಲೂಕು ನಲ್ಲೂರಲ್ಲಿ ಆ ರೀತಿಯ ಒಂದು ವೀರಗಾರರ ಗುಡಿಗಳ ಒಂದು ಸಮೂಹ ಇದೆ. ಅದು ವೀರಗಾರರ ನೆತ್ತು ಅಂತ ಕೂಡ ಕರೀತಾರೆ. ಸೊ ಅಲ್ಲಿ ಆ ಊರಿನವರು ಯಾರು ಅದು ಆರಾಧನೆ ಮಾಡ್ತಾ ಇದ್ದಾರೆ ಅವರು ಆ ಊರಿನವರ ಹೆಸರು ಕೂಡ ಬರೆದಿರ್ತಾರೆ. ನೋಡಿ, ಇಲ್ಲೂ ಒಂದು ಅದೇ ಇಲ್ಲಿ ಇನ್ನೂ ಏನೋ ಕಾಮಗಾರಿ ನಡೀತಾ ಇದೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಪಷ್ಟವಾಗಿ ನಮಗೆ ಕೈಯಲ್ಲಿ ಬಿಲ್ಲು ಬಾಣ ಇಟ್ಕೊಂಡಿರುವಂಥ ಒಬ್ಬ ವೀರ, ಹಿಂಭಾಗದಲ್ಲಿ ಸ್ತ್ರೀ ಶಿಲ್ಪಗಳು ಇಲ್ಲೂ ಕೂಡ ನೋಡ್ತಾ ಇದ್ದೀವಿ ನಾವು. ಇಬ್ಬರು ಸ್ತ್ರೀಯರಿದ್ದಾರೆ, ಅವರು ಕೈಯಲ್ಲಿ ಕುಂಭಗಳನ್ನು ಇಟ್ಕೊಂಡಿರುವಂಥದ್ದು. ಮಧ್ಯದಲ್ಲಿರುವಂತಹ ಪುರುಷ ಶಿಲ್ಪ ಕತ್ತಿಯನ್ನು ಇಟ್ಕೊಂಡಿರುವಂಥದ್ದು. ನೋಡಿ, ಈ ಭಾಗದಲ್ಲಿ ಕೂಡ ಹಲವಾರು ವೀರಗಾರರ ಕಲ್ಲುಗಳಿದ್ದಾವೆ. ಇದನ್ನ ಇಲ್ಲಿ ಗೋಡೆಗೆ ಒರ್ಸಿರೋ ಥರ ಇಟ್ಟಿದ್ದಾರೆ, ಬರೀ ಕಲ್ಲು ಮಾತ್ರ. ಆದರೆ ಬೇರೆ ಕಡೆ ಇದಕ್ಕೆ ಒಂದು ಚೌಕಟ್ಟಾದಂತಹ ಒಂದು ಸಣ್ಣದಾದ ಒಂದು ಗುಡಿಯನ್ನು ಮಾಡಿ ಆ ಗುಡಿಯ ಒಳಗಡೆ ಇಡ್ತಾ ಇದ್ರು. ಅದನ್ನು ನಾವು ವೀರಗಾರರ ಗುಡಿಗಳು ಅಂತ ಕರಿತೀವಿ. ಸ್ನೇಹಿತರೆ ನೋಡಿ, ಇದು ದೇವನಹಳ್ಳಿಯ ದೇವನಹಳ್ಳಿ ತಾಲೂಕಿನ ವಿಜಯಪುರದ ವೀರೇಶ್ವರ ದೇವಸ್ಥಾನದ ಸುತ್ತಮುತ್ತ ಇರುವಂಥ ವೀರಗಾರರ ಗುಡಿಗಳ ಕೆತ್ತನೆಗಳು. ನೀವು ವಿಜಯಪುರಕ್ಕೆ ಬಂದರೆ ಇಲ್ಲಿನ ದೇವಸ್ಥಾನಗಳ ದರ್ಶನವನ್ನು ಮಾಡಿ ಊರಿನ ಅಂಚಿನಲ್ಲಿರುವ ಈ ಬೀರೇಶ್ವರ ದೇವಸ್ಥಾನ ಕೂಡ ಭೇಟಿ ಕೊಡ್ಬೋದು. ಇನ್ನು ಈಗೆಲ್ಲ ಕಾಮಗಾರಿ ನಡೀತಾ ಇದೆ, ಇನ್ನೂ ತುಂಬ ಇಂಪ್ರೂವ್ ಮಾಡ್ತಾರೆ ಅನಿಸುತ್ತೆ ಇಲ್ಲೆಲ್ಲ. ಸೊ ಈ ಕಲ್ಲುಗಳನ್ನು ಕೂಡ ಇಲ್ಲಿರೋ ಪೊದೆಗಳನ್ನ ತೆಗೆದು ಈ ಕಲ್ಲುಗಳನ್ನೆಲ್ಲ ಇನ್ನೂ ತುಂಬ ನೀಟಾಗಿಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ರೀತಿ ಹಲವಾರು ಕುತೂಹಲಕರವಾದಂತಹ ಮಾಹಿತಿಯನ್ನು ನನ್ನ ಚಾನಲ್ನ ಮುಖಾಂತರ ನಾನು ಕೊಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನೀವು ಅಷ್ಟೇ ಅಲ್ಲದೆ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ.